ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my YouTube channel. ನಾನಿವತ್ತು ಮಲ್ಲೇಶ್ವರಮಲ್ಲಿರುವಂತಹ blouse design ಅಂದರೆ ರೆಡಿಮೇಡ್ ಬ್ಲೌಸ್ ಸಿಗುವಂಥ ಶಾಪ್ಗೆ ಹೋಗಿದ್ದೆ. ಅಲ್ಲಿ ಕೆಲವೊಂದು ಡಿಸೈನ್ಸನ್ನು ನೋಡಿ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಎಲ್ಲಿದೆ ಅಂತ ಅಂದರೆ ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿದೆ. ನೀವು ಅಲ್ಲಿ ಹೋಗಿ, ನಾನು ಅದನ್ನು ನಂಬರ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಆ ನಂಬರ್ ಕೂಡ ನಿಮಗೆ ಇಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿ ತುಂಬಾ ಚೆನ್ನಾಗಿದೆ blouse design. ಯಾಕೆ ಅಂತ ಅಂದರೆ ನಾವು ಒಂದು ಸ್ಯಾರಿಗಿಂತ ಬ್ಲೌಸ್ ಡಿಸೈನ್ಗೆ ಜಾಸ್ತಿ ನಾವು ರೇಟ್ ಕೊಡ್ತೀವಿ, ದುಬಾರಿ ಅಂತಲೇ ಹೇಳ್ಬೋದು blouse design ಮಾಡಿಸೋದಕ್ಕೆ. ಬಟ್ ಇಲ್ಲಿ ಏನಪ್ಪ ಅಂತ ಅಂದರೆ ನಿಮಗೆ ಬ್ಲೌಸ್, ಈ ಬ್ಲೌಸ್ಗಳೆಲ್ಲ ನಾನು ತೋರಿಸ್ತಾ ಇರೋ ಬ್ಲೌಸ್ಗಳೆಲ್ಲ thousand seven hundred thousand eight hundred ಒಳಗಡೆನೇ ಇರುವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡಿ ಬ್ಲೌಸ್ ಡಿಸೈನ್ಗಳು. ನಾವು ನನಗೆ ನಿಜವಾಗ್ಲೂ ಅನಿಸಿದ ಹಾಗೇನೆ, ಯಾಕೆಂದರೆ ನಾವು ಡಿಸೈನ್ ಮಾಡ್ಸೋಕ್ಕೋದ್ರೆ ನಮಗೆ ಹೊಲಿಗೆಗೆ ಬೇರೆ ಅಮೌಂಟು ಮತ್ತು ಡಿಸೈನ್ ಮಾಡಿಸೋದಕ್ಕೆ ಬೇರೆ ಅಮೌಂಟನ್ನು ತೆಗೋತಾರೆ. ಅದಕ್ಕೋಸ್ಕರ ನಾವೇನು ಮಾಡ್ಬೋದು ಅಂತ ಅಂದರೆ ಈ ಥರ ಡಿಸೈನು ಕಲ್ಲರ್ ನಮಗೆ ಯಾವ ಸ್ಯಾರಿ ತೊಗೊಂಡಿರ್ತೀವೋ ಅದನ್ನು ತೊಗೊಂಡೋಗಿ ಅಲ್ಲಿ ಮ್ಯಾಚ್ ಮಾಡ್ಕೊಂಡು ಬರ್ಬೋದು. ಹಾಗೆ ನಿಮಗೆ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂತ ಅಂದರೆ ಅಲ್ಲಿ ನೀವು ಯಾವ ಬ್ಲೌಸನ್ನು ತೊಗೊಳ್ತೀರೋ ನಿಮಗೆ ನಿಮ್ಮ ಮೆಸರ್ಮೆಂಟನ್ನು ಅವ್ರು ತೊಗೊಂಡು ಅದನ್ನು ಕರೆಕ್ಟಾಗಿ ನಿಮಗೆ ಆಲ್ಟರ್ನೇಟ್ ಕೂಡ ಮಾಡಿ ಅಲ್ಲೇ ಕೊಡ್ತಾರೆ, ಅದು ಕೂಡ ಫ್ರೀಯಾಗಿ. ಅಥವಾ ಸ್ಟಿಚ್ ಅಂದರೆ ನಿಮಗೆ ಸ್ಲೀವ್ ಏನಾದರೂ ಬೇಕು ಅಂತ ಅಂದರೆ ಕೆಲವೊಂದು ಸ್ಲೀವ್ಲೆಸ್ ಬೋ ಬ್ಲೌಸ್ಗಳನ್ನೆಲ್ಲ ತೊಗೊತೀವಲ್ವ, ಸ್ಲೀವ್ ಹಾಕಬೇಕು ಅಂದರೆ ಮಾತ್ರ ಅವರು ನಿಮಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಫ್ರೀಯಾಗೇ ಮಾಡಿಕೊಡ್ತಾರೆ. ಸ್ಟಿ ಅಂದರೆ ನನಗೆ ಸ್ಲೀವ್ ಹಾಕೋಕ್ಕೆ ಮಾತ್ರ ಅವರು ಫಿಫ್ಟಿ ರುಪೀಸು ನನ್ನ ಹತ್ರ ತೊಗೊಂಡ್ರು. ಅದಕ್ಕೋಸ್ಕರ ನಿಮಗೆ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಬ್ಲೌಸ್ಗಳು ಒಂದಕ್ಕಿಂತ ಒಂದು ನಿಜವಾಗ್ಲೂ ಚೆನ್ನಾಗಿದೆ. ಕೆಲವೊಂದು ಬ್ಲೌಸ್ಗಳಂತೂ ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಬ್ಲೌಸು. ನಿಜವಾಗ್ಲೂ ಕರೆಕ್ಟಾಗಿ ಮೆಸರ್ಮೆಂಟನ್ನು ನಾವು ಅಲ್ಲಿ ಮಾಡಿಸ್ಕೊಂಬಂದುಬಿಟ್ರೆ ನಾವು ಕಡಿಮೆ ಬೆಲೆಯಲ್ಲೇ ನಾವು ಒಳ್ಳೆ ಡಿಸೈನನ್ನು, ಒಳ್ಳೆ ಡಿಸೈನ್ ಇರುವಂಥ ಬ್ಲೌಸನ್ನು ನಾವು ರೆಡಿನೇ ತೊಗೊಂಬಿಡ್ಬೋದು. ನನ್ನ ಪ್ರಕಾರ ಇದು ಇದು ನನಗೆ ಅವ್ರು ಹೇಳಿದ್ದು ಫೋರ್ ತೌಸಂಡು. ಎಷ್ಟು ಚೆನ್ನಾಗಿದೆ ನೋಡಿ ಇದು, ಎಲ್ಲ ಸೇರಿ ಫೋರ್ ತೌಸಂಡ್ ಅಂತ ಹೇಳಿದ್ರು. ಇದು ಬಂದುಬಿಟ್ಟು ಸ್ವಲ್ಪ ಕಾಸ್ಟ್ ಜಾಸ್ತಿ, ಸೆವೆನ್ ತೌಸಂಡ್ ಸಮಥಿಂಗ್ ಏನೋ ಹೇಳಿದ್ರು. ಇದು ಕೂಡ ನಮಗೆ ಫೋರ್ ತೌಸಂಡ್ ಹೇಳಿದ್ದು. ಇದು ಅಲ್ಲೇ ನಾವು ಬೇರೆ ನಮ್ಮ ಬ್ಲೌಸನ್ನು ತೊಗೊಂಡೋಗಿ ನೀವು ಸ್ಟಿಚ್ ಮಾಡಿಸಿದ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಬಟ್ ಅವರೇ ಡಿಸೈನ್ ಮಾಡಿರುವ ಬ್ಲೌಸನ್ನು ನೀವು ಅಲ್ಲೇ ತೊಗೊಂಡ್ರೆ, ರೆಡಿಮೇಡನ್ನು ತೊಗೊಂಡ್ರೆ ನಿಮಗೆ ಅಲ್ಲೇ ಬೆಲೆ ಕಡಿಮೆಗೆ ಸಿಕ್ಕುತ್ತೆ. ಇದೆಲ್ಲ ನಿಮಗೆ ತ್ರೀ ತೌಸಂಡು, ಬ್ಲೂ ಬಂದುಬಿಟ್ಟು ಫೋರ್ ತೌಸಂಡ್ ಸಮಥಿಂಗ್ ಹೇಳಿದ್ರು. ನಿಜವಾಗ್ಲೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಬ್ಲೌಸು, ವರ್ತ್ ಅಂತಲೇ ಹೇಳ್ಬೋದು. ನೋಡಿ ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಕೆಲವೊಂದಂತೂ ಹ್ಯಾಂಡ್ ವರ್ಕೇ ಇದೆ, ಚೆನ್ನಾಗಿದೆ. ಮಿಷನ್ ವರ್ಕಿಂತ ಹ್ಯಾಂಡ್ ವರ್ಕೇ ಜಾಸ್ತಿ ಇತ್ತು ಇಲ್ಲಿ. ಇದೆಲ್ಲ ಸೆವೆನ್ ತೌಸಂಡ್ ಎಲ್ಲ ಆಗುತ್ತಂತೆ. ಅವ್ರು ಹೇಳಿದ್ದು ಇದು ಸೆವೆನ್ ತೌಸಂಡ್ ಆಗುತ್ತೆ, ನಿಮಗೇನು ಮಾಡಿಕೊಡ್ಬೇಕು ಅಂದರೆ ಫೋರ್ ಆ್ಯಂಡ್ ಹಾಫು ಫೈವ್ ಒಳಗಡೆ ಆಗುತ್ತೆ ರೆಡಿಮೇಡೇ ತೊಗೊಂಡ್ರೆ ಅಂತ ಹೇಳಿದ್ರು. ಅಲ್ಲಿ ಡಿಸೈನ್ ಕೂಡ ಮಾಡಿಸ್ಕೋಬೋದು, ನಾವೇನೇ ನಮ್ಮ ಬ್ಲೌಸನ್ನು ಕೊಟ್ಟು ಡಿಸೈನು ಮಾಡಿಸ್ಕೋಬೋದು. ಜೊತೆಗೆ ರೆಡಿಮೇಡ್ ಮಾಡಿರ್ತಾರೆ, ಅದನ್ನು ಕೂಡ ನಾವು ತೊಗೊಬೋದು. ನನಗಂತೂ ಅಲ್ಲಿ ಒಂದಕ್ಕಿಂತ ಒಂದು ಬ್ಲೌಸ್ಗಳಂತೂ ಇಷ್ಟ ಆಗೋಯಿತು. ನಾನು ಕೆಲವೊಂದು ಬ್ಲೌಸ್ಗಳನ್ನು ನಾನು ಸ್ಟಿಚ್ ಮಾಡಿಸಿದ್ದೀನಿ. ನನ್ನ ಸ್ಯಾರಿಗಿಂತ ಬ್ಲೌಸ್ಗೆ ಡಿ blouse design ಮಾಡಿಸೋದಕ್ಕೆ ನಾನು ಜಾಸ್ತಿ ಅಮೌಂಟ್ ಕೊಟ್ಟಿದ್ದೀನಿ. ಅದಕ್ಕೆ ನನಗೆ ಈ ಸರಿ ನಾನು ಅಂದ್ಕೊಂಡಿದ್ದು ನನ್ನ blouse design ಮಾಡಿಸೋದಕ್ಕಿಂತ ನಾನು ರೆಡಿಮೇಡೇ ತೊಗೊಳ್ಳೋದು ಉತ್ತಮ. ಜೊತೆಗೆ ನಾನು ನನ್ನ ಸ್ಯಾರಿನ ತೊಗೊಂಡೋದ್ರೆ ಅಲ್ಲಿ ಸಿಗುತ್ತೆ. ಇದೆಲ್ಲ ನೋಡಿ seven thousand seven hundred rupees ಅಷ್ಟೇ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಇದೆ ಕೂಡ. ಇದಕ್ಕೆ ನಾವಿವಾಗ ಇಲ್ಲಿ ನಾವೇ ಮಾಡಿಸ್ತೀವಿ ಶಾಪಲ್ಲಿ ಅಂತ ಅಂದರೆ ಇವರು ಮಿನಿಮಮ್ ಅಂದರೂ ತ್ರೀ ತೌಸಂಡ್ ಮೇಲೇ ಬಿಲ್ ಮಾಡ್ತಾರೆ. ಇದು ಸ ತೌಸಂಡ್ ಸೆವೆನ್ ಹಂಡ್ರೆಡ್ ಅಂದರೆ ವರ್ತ್ ಅಂತಲೇ ಹೇಳ್ಬೋದು, ಆರಾಮಾಗಿ ತೊಗೊಬೋದು. ಒಂದಕ್ಕಿಂತ ಒಂದು ನಿಜವಾಗ್ಲೂ ಚೆನ್ನಾಗಿತ್ತು ಬ್ಲೌಸು. ಇದು ಕೂಡ thousand seven hundred rupees, sorry sorry ಇದು ತ್ರೀ ತೌಸಂಡ್ ಸಮಥಿಂಗ್ ಏನೋ ಹೇಳಿದ್ರು. ಚೆನ್ನಾಗಿದೆ, ಇದು ಕೂಡ ಡಿಸೈನ್ ಚೆನ್ನಾಗಿದೆ. ಯಾಕೆ ಅಂತಂದರೆ ಇದು ಕೂಡ ಹ್ಯಾಂಡ್ ವರ್ಕಲ್ಲೇ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಆರಾಮಾಗಿ ನಾವು ತ್ರೀ ತೌಸಂಡ್ಗೆಲ್ಲ ಅಂತ ಅಂದರೆ ಆರಾಮಾಗಿ ನಾವು ತೊಗೊಬೋದು. ಹಾಗೆ ನಿಮಗೆ ಪ್ಲೇನ್ ಬ್ಲೌಸ್ಗಳು ಬೇಕು ಅಂತಂದ್ರೂ ಅಲ್ಲಿ ಸಿಗುತ್ತೆ. ಪ್ಲೇನ್ ಬ್ಲೌಸ್ಗಳು ಕೂಡ ಆರಾಮಾಗಿ ನಾವು ಬೈ ಮಾಡ್ಬೋದು. ನಮಗೆ ಮೆಸರ್ಮೆಂಟು ಕೂಡ ನಮ್ಮಲ್ಲೇ ಹಿಡ್ಕೊಡ್ತಾರೆ ಅಂತ ಹೇಳಿದ್ನಲ್ವಾ, ಹಾಗಾಗಿ ನೀವು ಅಲ್ಲಿ ಆರಾಮಾಗಿ ತೊಗೊಬೋದು. ಈ ಬ್ಲೌಸ್ಗಳೆಲ್ಲ ಬಂದು ನಿಮಗೆ ಫೋರ್ ಫಿಫ್ಟಿ ಮತ್ತು ಫೈವ್ ಫಿಫ್ಟಿಗೆಲ್ಲ ಸಿಗುತ್ತೆ. ಪ್ಲೇನ್ ಬ್ಲೌಸ್ಗಳು ಕೆಲವೊಂದು ಫೋರ್ ಫಿಫ್ಟಿಗೆಲ್ಲ ಇದೆ, ಇನ್ನು ಕೆಲವು ಎಲ್ಲ ಫೈವ್ ಫಿಫ್ಟಿಗೆಲ್ಲ ಸಿಕ್ಕುತ್ತೆ ನಿಮಗೆ. ಇದು ನೋಡಿ ತೌಸಂಡ್ ಸೆವೆನ್ ಹಂಡ್ರೆಡು ಆಲ್ಮೋಸ್ಟ್ ಅಲ್ಲಿ thousand seven hundred thousand five ಹಂಡ್ರೆಡ್ಗೆ ನಿಮಗೆ ತುಂಬ ಚೆನ್ನಾಗಿರೋ ಬ್ಲೌಸ್ ಸಿಗುತ್ತೆ. ಇದು ಕೂಡ ತ್ರೀ ತೌಸಂಡ್ ಏನೋ ಹೇಳಿದ್ರು. ಇದು ತ್ರೀ ತೌಸಂಡ್ ಅಂತ ನಿಜವಾಗ್ಲೂ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗೇ ಡಿಸೈನ್ ಮಾಡಿದ್ದಾರೆ. ಇದನ್ನು ನಾವೇ ಮಾಡ್ಸೋಕ್ಕೋದ್ರೆ ಮಿನಿಮಮ್ ಅಂತೂ ಫೈವ್ ತೌಸಂಡ್ ಮೇಲೇ ಹೇಳ್ತಾರೆ. ನನಗಂತೂ ಈ ಬ್ಲೌಸ್ ಡಿಸೈನ್ಗಳನ್ನು ನೋಡಿದ ಮೇಲೆ ನನಗೆ ರೆಡಿಮೇಡ್ ತೊಗೊಳ್ಳೋದೇ ಬೆಟರ್ ಅಂತಲೇ ಅನ್ನಿಸ್ತು. ಬಟ್ ಕೆಲವೊಂದು ನಮಗೆ ಸೀರೆಗೆ ನಾವೇ ಡಿಸೈನ್ ಮಾಡಿಸ್ಕೋಬೇಕಾಗುತ್ತೆ, ಎಲ್ಲದೂ ರೆಡಿಮೇಡ್ ತೊಗೊಳಕ್ಕಾಗಲ್ಲ. ಬಟ್ ಈ ಬ್ಲೌಸ್ ಡಿಸೈನೆಲ್ಲ ನೋಡಿದಾಗ ನಿಮಗೆ ತ್ರೀ ಆ್ಯಂಡ್ ಹಾಫ್ ಫೈವ್ ಒಳಗಡೆ ಎಲ್ಲ ಸಿಕ್ಕುತ್ತಲ್ವ. ಸೊ ನಾವು ಕೆಲವೊಂದು ಬ್ಲೌಸ್ಗೆ ಡಿಸೈನನ್ನು ಅಲ್ಲೇ ನಾವು ತೊಗೊಬೋದು. ನನ್ನ ಪ್ರಕಾರ ಅಲ್ಲೇ ಹೋಗಿ ನಾವು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಷ್ಟು ಸಿಂಪಲ್ ಬ್ಲೌಸ್ಗಳು ಬೇಕಾದರೂ ನಿಮಗೆ ಸಿಗುತ್ತೆ, ತುಂಬ ಗ್ರ್ಯಾಂಡ್ ಬೇಕಂದರೂ ಸಿಕ್ಕುತ್ತೆ. ಹಾಗೆ ನಿಮಗೆ ಪ್ಲೇನ್ ಬ್ಲೌಸ್ಗಳು ಕೂಡ ಸಿಗುತ್ತೆ. ಹಾಗೆ ಅದಕ್ಕೆ ನಿಮಗೆ ಮ್ಯಾಚಿಂಗ್ ಬೆಲ್ಟ್ಗಳೆಲ್ಲ ಸಿಕ್ಕುತ್ತಲ್ವ, ಆ ಬೆಲ್ಟ್ಗಳು ಕೂಡ ಇಲ್ಲಿ ಇದೆ. ಅದು ಕೂಡ ನಿಮಗೆ ಆರಾಮಾಗಿ ಅಲ್ಲಿ ಬೈ ಮಾಡ್ಕೋಬೋದು. ಟೂ ಹಂಡ್ರೆಡು ಎಲ್ಲ ಅಲ್ಲಿದೆ ಬೆಲ್ಟ್ಗಳು ಕೂಡ. ನೋಡಿ ಇದೆಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಈ ಬ್ಲೌಸ್ಗೆ ನಿಮಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಹೇಳಿದ್ರು ನಮಗೆ.
ತುಂಬಾ ವರ್ತು. ಈ ಬ್ಲೌಸ್ ಕೂಡ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದ್ದಾವೆ ಬ್ಲೌಸು ಅಂತ ನೋಡಿ. ಇದು ಕೂಡ ಎಷ್ಟು ಚೆನ್ನಾಗಿದೆ, ಎಷ್ಟು ಹ್ಯಾಂಡ್ಗೆಲ್ಲ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನೋಡಿ. ನಾವೇ ಮಾಡಿಸಿದ್ರೂ ಇಷ್ಟು ಚೆನ್ನಾಗಿ ವರ್ಕ್ ಮಾಡಲ್ಲ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹ್ಯಾಂಡ್ ವರ್ಕ್ ಆಗಲಿ, ಬ್ಯಾಕ್ ವರ್ಕ್ ಆಗಲಿ, ಬ್ಯಾಕ್ ಸೈಡ್ ವರ್ಕ್ ಆಗಲಿ, ಹಾಗೆ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಾವು ಈ ಬ್ಲೌಸ್ ಕೂಡ ನನಗೆ ಪಿಂಕ್ ಬ್ಲೌಸ್ ಬಂದುಬಿಟ್ಟು ಅವರು ತ್ರೀ ತೌಸಂಡ್ ಸಮಥಿಂಗ್ ಏನೋ ಹೇಳಿದ್ರು. Three thousand mostly five and half ಹೇಳಿದ್ರು. ಬಟ್ ನನಗೆ ಕೆಲವೊಂದನ್ನು ನಾನು ನಿಮಗೆ ತೋರಿಸೋಣ ಅಂತ ಮಾ ವಿಡಿಯೋ ಮಾಡ್ಕೊಬಂದಿದ್ದೀನಿ. ನಿಮಗೆ ಇದ್ರದ್ದು ಪೂರ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿ ನಿಮಗೆ ಅಲ್ಲಿ ಜ್ಯೂಸ್ ಅಂಗಡಿ ಬರುತ್ತೆ, ಅಲ್ಲಿಯೇ ಇದೆ ಇದು ಆ ಶಾಪು. ನೀವು ಅಲ್ಲಿ ಹೋಗಿ ನೀವು ನೋಡಿದ್ರೆ ನಿಮಗೆ ಎಲ್ಲ ಇನ್ಫಾರ್ಮೇಷನು ಅಲ್ಲಿ ಸಿಕ್ಕುತ್ತೆ. ನಿಮಗೂ ಇಷ್ಟ ಆಗುವಂಥ ಡಿಸೈನ್ಗಳೆಲ್ಲ ನಿಮ್ಗೆ ಅಲ್ಲೇ ಸಿಕ್ಬಿಡುತ್ತೆ. ನೀವು ಇಷ್ಟವಾಗಿರೋ ಬ್ಲೌಸನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಬರ್ಬೋದು. ನನಗೆ ಅನಿಸೋ ಪ್ರಕಾರ ನೀವು ಅಲ್ಲಿ ಒಂದು ಸಾರಿ ವಿಸಿಟ್ ಮಾಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ ಯಾವ ಥರ ಬ್ಲೌಸ್ ಡಿಸೈನ್ಸ್ಗಳೆಲ್ಲ ಇದೆ, ಹಾಗೆ ನಮಗೆ ಇಷ್ಟ ಆಗುವಂಥ ಬ್ಲೌಸ್ ಸಿಗ್ಬೋದಾ ಇಲ್ವಾ ಅಂತ ಹೇಳಿ. ಸ್ಯಾರಿ ತೊಗೊಂಡು ಹೋದರೆ ನಮಗೆ ಅಲ್ಲಿನೇ ಸೆಟ್ ಅಂದರೆ ಆ ಬ್ಲೌಸನ್ನು ಯಾವ ಕಲರ್ ಬ್ಲೌಸ್ ಬೇಕೋ ಅದನ್ನು ನಾವು ಅಲ್ಲಿ ಶಾಪ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದ್ದಾವಲ್ವ ಬ್ಲೌಸ್ ಡಿಸೈನ್ಗಳು, ತುಂಬಾ ಚೆನ್ನಾಗಿದ್ದಾವೆ. ಒಂದಕ್ಕಿಂತ ಒಂದು ತುಂಬಾ ವರ್ಕ್ ಮಾಡಿದ್ದಾರೆ. ಒಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಾವು ಸೇಮ್ ಸ್ಟಿಚ್ ಹೇಗೆ ಮಾಡಿಸಿರ್ತೀವೋ ಅದೇ ಥರನೇ ಬ್ಲೌಸ್ಗಳು ಡಿಸೈನ್ ಇತ್ತು. ನನಗೆಲ್ಲ ಬ್ಲೌಸ್ಗಳು ಆಲ್ಮೋಸ್ಟ್ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ರೆಡ್ ಬ್ಲೌಸ್ಗೆ ಡಿಸೈನ್ ಮಾಡಿದ್ದಾರೆ, ಎಷ್ಟು ಹೆವಿ ವರ್ಕ್ ಮಾಡಿದ್ದಾರಲ್ವ. ಈ ಹೆವಿ ವರ್ಕಿಗೆ ನಾವು ಶಾಪಲ್ಲಿ ಮಾಡ್ಸೋಕ್ಕೋದ್ರೆ ಮಿನಿಮಮ್ ಅಂದರೂ ಫೈವ್ ತೌಸಂಡ್ ಬಿಲ್ ಮಾಡ್ತಾರೆ. ಬಟ್ ಅಲ್ಲೇ ನಾವು ಹೋಗಿ ಪರ್ಚೇಸ್ ಮಾಡಿದ್ರೆ ನಿಮಗೆ ತ್ರೀ ಆ್ಯಂಡ್ ಹಾಫ್ ಎಲ್ಲ ಆಗ್ಬಿಡುತ್ತೆ. ಈ ಬ್ಲೌಸ್ಗಳು ಬಂದುಬಿಟ್ಟು ನಿಮಗೆ ನೀವೇ ಸ್ಟಿಚ್ ಮಾಡಿಸ್ಕೋಬೋದು. ಇದೆಲ್ಲ ತೌಸಂಡ್ ಟೂ ಹಂಡ್ರೆಡು ಈ ಥರ ಇತ್ತು. ಇದು ಅಂದರೆ ಬ್ಲೌಸ್ ಮಾತ್ರ ನೀವು ಅದನ್ನು ಪರ್ಚೇಸ್ ಮಾಡಿ ನೀವು ನಿಮ್ಮ ಮೆಸರ್ಮೆಂಟ್ಗೆ ಇದನ್ನು ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಪಿಕಾಕ್ದು ಎಲ್ಲ ಡಿಸೈನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ತೌಸಂಡ್ ಟೂ ಹಂಡ್ರೆಡ್ ಅಂದರೆ ಆರಾಮಾಗಿ ವರ್ತ್ ಅಂತಲೇ ಹೇಳ್ಬೋದು. ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿದೆ ಡಿಸೈನು, ಒಂದಕ್ಕಿಂತ ಒಂದು ನಿಜವಾಗ್ಲೂ ಅಲ್ಲಿ ಚೆನ್ನಾಗಿತ್ತು. ನನಗೆ ಇಷ್ಟ ಆಯಿತು. ನೋಡಿ ಈ ಥರನೂ ನಾವು ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೋದು ನಮ್ಮ ಮೆಸರ್ಮೆಂಟು. ಕೆಲವೊಂದು ಸಾರಿ ನಮಗೆ ರೆಡಿಮೇಡ್ ಬ್ಲೌಸ್ ತೊಗೊಂಡಾಗ ನಮ್ಮ ಮೆಸರ್ಮೆಂಟ್ಗೆ ಸರಿ ಆಗೋಲ್ಲ, ಸ್ವಲ್ಪ ಲೂಸ್ ಆಗೋ ಥರ ಇರುತ್ತೆ, ಇಲ್ಲ ಟೈಟು ಏನೋ ಒಂಥರ ಕಂಫರ್ಟಬಲ್ ಇರಲ್ಲ. ಬಟ್ ಈ ಥರ ನಾವು ಪೀಸನ್ನು ತೊಗೊಂಡು ಇದನ್ನು ನಾವು ಸ್ಟಿಚ್ ಮಾಡಿಸ್ಕೊಂಡ್ರೆ ನಮ್ಮ ಮೆಸರ್ಮೆಂಟಿಗೆ ಸರಿಯಾಗುತ್ತೆ. ನೋಡಿ ಅಂತ ಎಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಇಷ್ಟು ಕಲೆಕ್ಷನ್ಸ್ ಅಲ್ಲಿತ್ತು, ತುಂಬಾ ಕಲೆಕ್ಷನ್ಸು ಅಲ್ಲಿತ್ತು. ನಮಗೆ ಯಾವ್ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ಗಳೆಲ್ಲ ಇತ್ತು ನೋಡಿ. ಕೆಲವೊಂದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಇನ್ನು ನಿಮಗೆ ಡಿಸೈನ್ಸು ಅಥವಾ ಕಲರ್ಸ್ಗಳು ನಿಮ್ಮ ಸ್ಯಾರಿಗೆ ತಕ್ಕಂಥ ಕಲರ್ಸ್ಗಳು ಬೇಕು ಅಂತಂದರೆ ಆ ಶಾಪ್ಗೆ ವಿಸಿಟ್ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಡಿ ನಿಮ್ಮ ಸ್ಯಾರಿ ಕಲ್ಲರ್ಗೆ ಮ್ಯಾಚ್ ಆಗುವಂಥ ಬ್ಲೌಸ್ಗಳು ಖಂಡಿತವಾಗ್ಲೂ ಸಿಗುತ್ತೆ. ಅಕಸ್ಮಾತು ನಿಮಗೆ ಸಿಕ್ಕಿಲ್ಲ ಅಂತ ಅಂದರೆ ಅಲ್ಲೇ ಅವ್ರದ್ದೇ ಓನು ಫ್ಯಾಕ್ಟ್ರಿ ಇದೆ ಅಂತೆ. ಸೊ ಅವರೇ ನಿಮಗೆ ಸ್ಟಿಚ್ ಕೂಡ ಮಾಡಿಸಿ ಕೊಡ್ತಾರೆ ಅಥವಾ ತರಿಸಿ ಕೊಡ್ತಾರೆ. ಅವ್ರಿಗೆ ಹೇಳಿದ್ರೆ ಆರಾಮಾಗಿ ನೀವು ಬೈ ಮಾಡ್ಕೋಬೋದು ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಬ್ಲ್ಯಾಕ್ ಬ್ಲೌಸು ಕೆಲವೊಂದು ಸ್ಯಾರಿಗಳಿಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಒಂದು ಬ್ಲೌಸ್ ಇಟ್ಕೊಂಡ್ರೆ ಒಂದೆರಡು ಮೂರು ಸ್ಯಾರಿಗಳಿಗೆ ಯೂಸ್ ಮಾಡ್ಕೊಬೋದು. ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿದೆ, ಎಷ್ಟು ಸಿಂಪಲ್ಲಾಗಿ ವರ್ಕ್ ಮಾಡಿದ್ದಾರೆ ಅಂತ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಲ್ವಾ. ನೋಡಿ ಇದು ಕೂಡ ನನಗಿದು ತುಂಬಾ ಇಷ್ಟ ಆಯಿತು. ಇದು ತ್ರೀ ತೌಸಂಡ್ ಅಷ್ಟೇ ಅವ್ರು ನಮ್ಗೆ ಹೇಳಿದ್ದು. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತ. ಇದರಲ್ಲಿ ವೈಟ್ ಬೀಡ್ಸ್ಗಳೆಲ್ಲ ಹಾಕಿದ್ದಾರೆ. ಇದು ಹ್ಯಾಂಡ್ ವರ್ಕು ತುಂಬಾ ಚೆನ್ನಾಗಿದೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಇದು. ಈ blouse design ಮಾಡಿರೋದು ಮಾತ್ರ ನನಗೆ ಈ blouse design ತುಂಬಾ ಇಷ್ಟ ಆಯಿತು. ಜೊತೆಗೆ ಇವಾಗ ಒಂದು ವೈಟ್ ಕಲರ್ದು ಒಂದು ಬ್ಲೌಸ್ಗೆ ಡಿಸೈನ್ ಮಾಡಿದರು, ಅದು ಕೂಡ ಚೆನ್ನಾಗಿತ್ತು. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ಹೆವಿ ವರ್ಕ್ ಇದೆ. ಇದು ಸ್ಲೀವ್ಗೆ ಎಷ್ಟು ಹೆವಿ ವರ್ಕ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಗ್ರೀನ್ ಬ್ಲೌಸು ಕೆಲವೊಂದು ಸ್ಯಾರಿಗಳಿಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆಲ್ಮೋಸ್ಟ್ ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲೇ ಸ್ಯಾರಿ ಬರೋದ್ರಿಂದ ನಮಗೆ ಆರಾಮಾಗಿ ನಾವು ಇದನ್ನು ಒಂದು ತಗೊಂಡಿಟ್ಕೊಂಡ್ರೆ ಎರಡು ಮೂರು ಸ್ಯಾರಿಗೆ ವೇರ್ ಮಾಡ್ಬೋದು. ಇದು ನೋಡಿ ರೆಡ್ ಕಲರ್ದೊಂದು ಡಿಸೈನ್ ಮಾಡಿದ್ದಾರೆ ಬ್ಲೌಸ್ಗೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ, ಹೆವಿ ಆಗಿದೆ ಇದು. ನೀವು ಎಷ್ಟು ಫೈವ್ ತೌಸಂಡ್ ಮೇಲೆ ಅನ್ಕೊತಾ ಇದ್ದೀರಾ, ಖಂಡಿತವಾಗ್ಲೂ ಇಲ್ಲ. ಇದು ತ್ರೀ ತೌಸಂಡ್ ಒಳಗಡೆ ನಮ್ಗೆ ಹೇಳಿದ್ದಿವರು, ತ್ರೀ ತೌಸಂಡ್ ಸಮಥಿಂಗ್ ಅಷ್ಟೇ ಹೇಳಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಆರಾಮಾಗಿ ಬೈ ಮಾಡ್ಕೋಬೋದು. ತ್ರೀ ತೌಸಂಡು ಅಂತಂದರೆ ನಾವು ಆರಾಮ್ಸೆ ಬೈ ಮಾಡ್ಬೋದು. ಯಾಕೆಂದರೆ ನಾವು ಇದು ಈ ಥರ ಡಿಸೈನ್ ಮಾಡಿಸ್ಬೇಕು ಅಂತ ಅಂದರೆ ಶಾಪಲ್ಲಿ ಫೈವ್ ತೌಸಂಡ್ ಮೇಲ್ಗಡೆ ಹೇಳ್ತಾರೆ. ಬಟ್ ನಾನು ಹೇಳ್ತಾ ಇರೋದು ರೆಡಿಮೇಡ್ ತೊಗೊಳೋದ್ರಿಂದ ನಮಗೆ ತ್ರೀ ತೌಸಂಡ್ ಅಂದರೆ ವರ್ತು ಅಂತ ಹೇಳ್ತಾ ಇರೋದು ಅಷ್ಟೇ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಇದು ರೆಡಿಮೇಡ್ ಬ್ಲೌಸ್ಗಳು ನೋಡಿ. ಇದು ಅಂದರೆ ಪ್ಲೈನ್ ಬ್ಲೌಸ್ಗಳು, ಪಾರ್ಟಿ ವೇರ್ಸ್ಗೆಲ್ಲ ನಾವು ಸ್ಯಾರಿಗೆಲ್ಲ ತೊಗೊಂಡ್ರೆ ಈ ಥರ ಬ್ಲೌಸ್ಗಳನ್ನೆಲ್ಲ ನಾವು ತೊಗೊಬೋದು. ನೋಡಿ ಎಷ್ಟು ಕಲೆಕ್ಷನ್ಸನ್ನು ಇಟ್ಟಿದ್ದಾರೆ, ಎಷ್ಟು ಕಲೆಕ್ಷನ್ನು ಇವರು ಇದರಲ್ಲಿದೆ ಅಂತೇಳಿ. ಇದು ನಮ್ಮ ಸ್ಯಾರಿಗೆ ತಕ್ಕಂತಹ ಬೆಲ್ಟ್ಗಳು ನಾವು ಕೂಡ ಪರ್ಚೇಸ್ ಮಾಡ್ಕೊಬೋದು. ಬೆಲ್ಟ್ಗಳು ಕೂಡ ಇದೆ, ಈ ಬೆಲ್ಟ್ಗಳು ಕೂಡ ನಾವು ಅಲ್ಲೇ ತೊಗೋಬೋದು. ನಮ್ಮ ಸ್ಯಾರಿ ತೊಗೊಂಡು ಹೋದರೆ ಅದಕ್ಕೆ ನಾವಿಲ್ಲಿ ಬೆಲ್ಟನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು. ನೋಡಿ ಇಲ್ಲಿ ಎಷ್ಟು ಫೋರ್ ಫಿಫ್ಟಿ ಫೈವ್ ಫಿಫ್ಟಿ ಎಲ್ಲ ಬ್ಲೌಸ್ಗಳು, ಇದು ರೆಡಿಮೇಡು ಪ್ಲೈನ್ ಬ್ಲೌಸ್ಗಳು ಇಷ್ಟೆಲ್ಲ ಇಟ್ಟಿದ್ದಾರೆ ನೋಡಿ. ಆದರೆ ಅಲ್ಲಿ ಫಿಕ್ಸ್ಡ್ ರೇಟು ಮತ್ತು ಬಾರ್ಗೇನ್ ಮಾಡೋಕ್ಕಾಗಲ್ಲ. ಅಲ್ಲಿ ನಾವು ಹೋದಾಗ ಅಲ್ಲಿ ಫಿಕ್ಸ್ಡ್ ರೇಟ್ ಇರುತ್ತೆ, ಅದನ್ನೇ ನಾವು ನೋಡಿಕೊಂಡು ತೊಗೊಬೇಕಾಗುತ್ತೆ. ನೋಡಿ ಎಷ್ಟು ಲಾಟ್ ಹಾಕ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಹಾಕ್ಕೊಂಬಿಟ್ಟಿದ್ದಾರೆ. ಬ್ಲೌಸ್ಗಳೇ ಜಾಸ್ತಿ ಅದು ರೆಡಿಮೇಡ್ ಬ್ಲೌಸ್ಗಳು.
ಎಲ್ಲ ರೆಡಿಮೇಡ್ ಬ್ಲೌಸ್ಗಳು ನಿಮ್ಗೆ ಯಾವ್ಯಾವ ಕಲರ್ ಬೇಕೋ ಅದೆಲ್ಲ ಕಲರು ಅವೈಲೇಬಲ್ ಇದೆ. ಅಷ್ಟು ಬ್ಲೌಸು ಕಲೆಕ್ಷನ್ಸ್ ಇದೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಪ್ಲೇನ್ ಬ್ಲೌಸ್ಗಳು ಅಂದರೆ ಪ್ಲೇನ್ ಸ್ಯಾರೀಸ್ ಎಲ್ಲ, ಪಾರ್ಟಿ ವೇರ್ ಸ್ಯಾರೀಸ್ ಎಲ್ಲ ಬರುತ್ತಲ್ಲ, ಆ ಸ್ಯಾರೀಸ್ಗೆಲ್ಲ ನಾವು ಈ ಥರ ಬ್ಲೌಸ್ಗಳನ್ನ ತಗೊಬೋದು. ಒಂದಕ್ಕಿಂತ ಒಂದು ನಿಜವಾಗ್ಲೂ ಚೆನ್ನಾಗಿತ್ತು ಅಲ್ಲಿ ಬ್ಲೌಸ್ ಡಿಸೈನ್ಗಳು. ನನ್ನ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. Thank you for watching.